ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಶ್ರೀ ದ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಮಂಗಳವೇಡೆಯಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ ಎರಡನೇ ಭಾಗದಲ್ಲಿ ಬಸಪ್ಪನಿಗೆ ಹಾವು ಕೊಟ್ಟು ಬಂಗಾರ ದೊರಕುವಂತೆ ಮಾಡಿದ್ದು, ಮೂತ್ರ ವಿಸರ್ಜನೆಯಿಂದ ಬಾವಿಯೊಂದರಲ್ಲಿ ನೀರು ಬರುವಂತೆ ಮಾಡಿದ್ದು, ಅಲ್ಲದೆ ಸಮರ್ಥರ ಇನ್ನೂ ಹಲವು ಲೀಲೆಗಳ ಐದನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ವೃದ್ಧ ನರಸಿಂಹ ಸರಸ್ವತಿಯಾದ ಶ್ರೀ ಸ್ವಾಮಿ ಸಮರ್ಥರು ಮಂಗಳವೇಡೆಯಲ್ಲಿ ಸುಮಾರು ಹನ್ನೆರಡು ವರ್ಷಗಳವರೆಗೆ ಉಳಿದರು. ಅಲ್ಲಿ ಅವರು ಹಲವಾರು ಲೀಲೆಗಳನ್ನು ತೋರುವ ಮೂಲಕ ಭಕ್ತರನ್ನು ಉದ್ಧರಿಸಿದರು. ಅಂಥವರಲ್ಲಿ ಬಾಲಕೃಷ್ಣ ಭುವ ಹಾಗೂ ಕೃಷ್ಣಂಭಟ್ಟರ ಕಥಾಮೃತವನ್ನು ಆಲಿಸಿದ್ದೀರಿ. ಇನ್ನು ಮುಂದಿನ ಕಥೆ ಏನೆಂದರೆ, ಆ ಊರಿನಲ್ಲಿರುವ ಬಸಪ್ಪ ತೇಲಿ ಎಂಬುವನು ಒಂದು ದಿನ ಸ್ವಾಮಿ ಸಮರ್ಥರು ಇರುವ ಕಾಡಿನಲ್ಲಿ ಹೋಗಿದ್ದನು. ದಾರಿಯಲ್ಲಿ ಒಂದು ಮುಳ್ಳಿನ ಕಂಠಿಯ ಮೇಲೆ ಸ್ವಾಮಿ ಸಮರ್ಥರು ನಿಜಾನಂದದಲ್ಲಿ ಮಲಗಿದ್ದರೂ ಅವರಿಗೆ ಒಂದು ಕೂಡ ಮುಳ್ಳು ಚುಚ್ಚದಿರುವುದನ್ನು ಕಂಡು ತೇಲಿಯು ಆಶ್ಚರ್ಯಚಕಿತನಾದನು. ಆಗ ಅವನು, ಇವರು ಯಾರಾದರೂ ಅವತಾರಿ ಪುರುಷರು ಇರಬೇಕೆಂದು ಯೋಚನೆಯಲ್ಲಿ ಇರುವಾಗಲೇ ಸ್ವಾಮಿ ಸಮರ್ಥರು, ನಾವು ಯಾರಾದರೂ ಇರಲಿ, ಅದೆಲ್ಲ ತೆಗೆದುಕೊಂಡು ನಿನಗೇನಾಗಬೇಕಾಗಿದೆ ಎಂದು ಕೇಳಲು ಅವನು ತಕ್ಷಣವೇ ಸ್ವಾಮಿ ಸಮರ್ಥರ ಪಾದಗಳನ್ನು ಹಿಡಿದು ತನ್ನನ್ನು ಉದ್ಧರಿಸಲು ಕೇಳಿಕೊಳ್ಳುವನು. ಅಲ್ಲದೆ ಅಂದಿನಿಂದ ಅವರ ಸೇವೆಯಲ್ಲೇ ಕಾಲ ಕಳೆಯುತ್ತಿದ್ದನು. ಅವನ ಮನೆಯಲ್ಲಿ ಬಹಳ ಬಡತನವಿತ್ತು. ಆದರೆ ದೇವರು ನಂಬಿದವರನ್ನು ಕೈಬಿಡುವವನಲ್ಲ ಎನ್ನುವಂತೆ ಸ್ವಾಮಿ ಸಮರ್ಥರು ಒಂದು ದಿನ ಎದ್ದವರೇ ಸರಸರನೆ ನಡೆಯ ಹತ್ತಿದರು. ಅವರ ಸಹಜ ನಡಿಗೆಯೇ ಬಹು ವೇಗವಾಗಿತ್ತು. ಹೀಗಾಗಿ ಬಸಪ್ಪನು ಅವರ ಹಿಂದಿಂದೆ ಓಡತೊಡಗಿದನು. ಸ್ವಾಮಿ ಸಮರ್ಥರು ಮುಂದೆ ಕಾಠವಣ ಎಂಬ ಅಡವಿಯನ್ನು ಹೊಕ್ಕರು. ಅಲ್ಲಿ ಹುಲಿ, ಸಿಂಹ, ಆನೆಗಳ ಗರ್ಜನೆಯು ಜೋರಾಗಿತ್ತು. ಆದರೆ ಬಸಪ್ಪನು ಗುರುಗಳ ಮೇಲೆ ವಿಶ್ವಾಸವಿಟ್ಟು ಅವರನ್ನೇ ಹಿಂಬಾಲಿಸಿದನು. ಅಕಸ್ಮಾತ್ತಾಗಿ ಆ ಕಾಡಿನಲ್ಲಿ ಸಾವಿರಾರು ಕರಿನಾಗರ ಹಳದಿ ಸರ್ಪಗಳು ಇದ್ದಕ್ಕಿದ್ದಂತೆ ಪ್ರಕಟವಾಗಿ ಬಸಪ್ಪನ ಕಡೆಗೆ ಬರತೊಡಗಿದವು. ಆ ದೃಶ್ಯ ಕಂಡ ಬಸಪ್ಪನು ಎದೆಗುಂದಿದವನಾಗಿ ಅವನ ಸರ್ವಾಂಗದಿಂದ ಬೆವರು ಸೋರಹತ್ತಿತು. ಅವನು ನಡುಗುತ್ತಾ ಶ್ರೀಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕನಿಕರದಿಂದ ರಕ್ಷಿಸಲು ಕೇಳಿಕೊಳ್ಳುವನು. ಗುರುಗಳು ಅಲ್ಲಿಯೇ ತಟಸ್ಥರಾಗಿ ಬಸಪ್ಪನ ಕಡೆಗೆ ನೋಡುತ್ತಾ, ಹೇ ಬಸಪ್ಪ, ಹೆದರಬೇಡ, ಈ ಸಮಯ ನಿನಗೆ ಮತ್ತೆ ಬರಲಾರದು, ನಿನಗೆ ಎಷ್ಟು ಬೇಕೋ ಅಷ್ಟು ಸರ್ಪಗಳನ್ನು ತೆಗೆದುಕೋ ಎಂದು ನುಡಿದರು. ಆಗ ಗುರುಗಳ ಮೇಲೆ ಅಪಾರ ಶ್ರದ್ಧೆಯುಳ್ಳವನಾದ ಬಸಪ್ಪನು ಹೇಗೋ ಮಾಡಿ ಒಂದು ದೊಡ್ಡದಾದ ಹಾವಿನ ಮೇಲೆ ತನ್ನ ರುಮಾಲನ್ನು ಒಗೆದು ಅದರ ಒಂದು ಚುಂಗಿನಲ್ಲಿ ಅದನ್ನು ಕಟ್ಟಿದನು. ನಂತರ ಗುರುಗಳ ಕುರಿತು, ಗುರುದೇವ, ಈಗೇನು ಮಾಡಲಿ ಎಂದು ಕೇಳಿದನು.
ಅದಕ್ಕೆ ಗುರುಗಳು, ಹೇ ಬಸಪ್ಪ, ಈಗಲೇ ಅದನ್ನು ತೆಗೆದುಕೊಂಡು ಹೋಗಿ ನಿನ್ನ ಹೆಂಡತಿಗೆ ಮುಟ್ಟಿಸಿ ಬಾ ಎಂದು ಹೇಳಲು ಅವನು ಗುರುವಾಜ್ಞೆ ಎಂದು ಹೇಳಿ ಅದನ್ನು ಹೊತ್ತುಕೊಂಡು ಮನೆಯ ದಾರಿ ಹಿಡಿದನು. ನಂತರ ಗುರುವಾಜ್ಞೆಯನ್ನು ಹೊತ್ತು ಮನೆಗೆ ಬಂದ ಬಸಪ್ಪನು ಆ ಹಾವನ್ನು ಕಟ್ಟಿದ ಗಂಟನ್ನು ಹೆಂಡತಿಯ ಕೈಗಿತ್ತನು. ಆಕೆಯು ಅದನ್ನು ಬಿಚ್ಚಿ ನೋಡಲು ಆ ಹಾವಿನ ಜಾಗದಲ್ಲಿ ಬಂಗಾರವಿದ್ದಿತು. ಇದನ್ನು ನೋಡಿದ ಬಸಪ್ಪನು ಮನದಲ್ಲೇ ಸ್ವಾಮಿ ಸಮರ್ಥರನ್ನು ನಮಿಸಿದನು. ನಡೆದ ಕಥೆಯನ್ನೆಲ್ಲ ಹೆಂಡತಿಗೆ ಅರುಹಿದನು. ಅವರೀರ್ವರು ಪೂಜಾ ಸಾಹಿತ್ಯವನ್ನು ತೆಗೆದುಕೊಂಡು ಸ್ವಾಮಿ ಸಮರ್ಥರಿರುವಲ್ಲಿಗೆ ಬಂದರು. ಅವರೀರ್ವರು ಗುರುಗಳ ಪಾದಗಳನ್ನು ಹಿಡಿದು, ಹೇ ಭಕ್ತರಕ್ಷಕ, ಇಹಪರ ದಾಟಿಸುವ ನೀನು ಸಾಕ್ಷಾತ್ ದೀನಬಂಧುವಾಗಿರುವಿ ಎನ್ನಲು ಗುರುಗಳು ನಸುನಕ್ಕು, ನಿಮಗೆ ದೊರೆತ ಬಂಗಾರವನ್ನು ಸದ್ವಿನಿಯೋಗ ಮಾಡಿರಿ, ಇಂದಿನಿಂದ ನಿಮ್ಮ ದಾರಿದ್ರ್ಯ ಗತಿಸಿತು, ಮುಂದೆ ಸುಖವಾಗಿ ಬಾಳಿರಿ ಎಂದು ಹೇಳಿ ಅವರನ್ನು ಹರಸಿ ಕಳುಹಿಸಿದರು. ಶ್ರೀ ಸ್ವಾಮಿ ಸಮರ್ಥರು ಮಂಗಳವೇಡೆಯಲ್ಲಿ ಇರುವಾಗ ಅಲ್ಲಿ ಬಾಲಾಜಿ ಭಟ್ಟನೆಂಬ ಸಾತ್ವಿಕ ಬ್ರಾಹ್ಮಣನು ಇರುತ್ತಿದ್ದನು. ಅವನೆಂದರೆ ಸ್ವಾಮಿ ಸಮರ್ಥರಿಗೆ ಬಹಳ ಪ್ರೀತಿ. ಹೀಗಿರಲು ಒಂದು ದಿನ ಸ್ವಾಮಿ ಸಮರ್ಥರು ಅವನ ಮನೆಗೆ ಆಗಮಿಸಿದರು. ಆ ದಿನ ಮನೆಯಲ್ಲಿ ಭಟ್ಟರು ಇರಲಿಲ್ಲ. ಅವನ ಪತ್ನಿಯು ಅವರಿಗೆ ಬರಮಾಡಿಕೊಂಡು ಉಚಿತಾಸನದಲ್ಲಿ ಕುಳ್ಳಿರಿಸಿ ಎದುರಿಗೆ ಕೈಮುಗಿದುಕೊಂಡು ನಿಂತಳು. ಆಗ ಸ್ವಾಮಿ ಸಮರ್ಥರು ಬಿಸಿಲೊಳಗಿನಿಂದ ಬಂದದ್ದರಿಂದ ಕುಡಿಯಲು ನೀರು ಕೇಳಿದರು. ಆದರೆ ಅವರ ಮನೆಯೊಳಗೆ ಬಾವಿಯಿದ್ದರೂ ಅದರೊಳಗೆ ನೀರು ಇರಲಿಲ್ಲ. ಆದ್ದರಿಂದ ಮನೆಯೊಳಗೆ ನೀರಿಲ್ಲದ ಕಾರಣ ಆಕೆಯು ಮನದೊಳಗೆ ಚಿಂತಿಸುತ್ತಾ ಅವಾಕ್ಕಾಗಿ ನಿಂತಿದ್ದಳು. ಆಗ ತಡಮಾಡದೆ ಗುರುಗಳನ್ನು ಕುರಿತು, ಮಹಾರಾಜ, ತಾವು ತುಸು ಹೊತ್ತು ವಿಶ್ರಮಿಸಿರಿ, ನಾನು ಸ್ವಲ್ಪ ಹೊತ್ತಿನಿಂದ ಹೊರಗಿನಿಂದ ನೀರು ತರುತ್ತೇನೆ ಎನ್ನುವಳು. ಅಷ್ಟರಲ್ಲಿ ಗುರುಗಳು ಅವಳತ್ತ ನೋಡುತ್ತಾ, ಅಮ್ಮ, ಮನೆಯಲ್ಲಿ ಬಾವಿ ಇರಲು ಹೊರಗಿನಿಂದ ನೀರು ಯಾಕೆ ಎಂದು ಕೇಳುವರು. ಆಗ ಆ ಮಾನಿನಿಯು, ಮಹಾರಾಜ, ಬಾವಿ ಇದೆ, ಆದರೆ ಬಾವಿಯಲ್ಲಿ ನೀರಿಲ್ಲ ಎನ್ನಲು ಗುರುಗಳು ಆಕೆಯ ಬಾವಿಯತ್ತ ಹೋಗಿ ಅದರಲ್ಲಿ ಮೂತ್ರ ವಿಸರ್ಜನೆ ಮಾಡಲು ಆ ಬಾವಿಯಲ್ಲಿ ನೀರು ಉಕ್ಕಿ ಹರಿಯುವುದು. ಈ ವಿಲಕ್ಷಣ ಲೀಲೆಯನ್ನು ನೋಡಿದ ಆ ಊರಿನವರೆಲ್ಲ ಆಶ್ಚರ್ಯವಾಗಿ ಮಹಾರಾಜರು ನಿಜವಾಗಿಯೂ ಅವತಾರಿ ಪುರುಷರೇ ಆಗಿರುವರೆಂದು ಬಗೆದು ಊರಿನ ಜನರೆಲ್ಲರೂ ಅವರಿಗೆ ಜಯ ಜಯಕಾರ ಮಾಡಿದರು. ಅತ್ತ ಅದೇ ಊರಿನಲ್ಲಿ ಒಬ್ಬ ಕಡು ಬಡವನಿದ್ದನು. ಅವನು ನಿತ್ಯವೂ ಭಿಕ್ಷೆ ಬೇಡಿಯೇ ಬದುಕುತ್ತಿದ್ದನು. ಅವನು ಸ್ವಾಮಿ ಸಮರ್ಥರ ಕೀರ್ತಿಯನ್ನು ಕೇಳಿ ನಿತ್ಯವೂ ಅವರ ದರ್ಶನಕ್ಕೆ ಹೋಗಹತ್ತಿದನು. ಹೀಗಿರಲು ಒಂದು ದಿನ ಸ್ವಾಮಿ ಸಮರ್ಥರು ಅವನ ಭಕ್ತಿಗೆ ಪ್ರಸನ್ನರಾಗಿ ಅವನ ಕನಸಿನಲ್ಲಿ ಹೋಗಿ, ಅಯ್ಯ, ನಿನ್ನ ತಂದೆಯು ನಿನ್ನ ಮನೆಯ ಅಂಗಳದಲ್ಲಿರುವ ತುಳಸಿ ಗಿಡದ ಕೆಳಗೆ ದ್ರವ್ಯವನ್ನು ಹುದುಗಿಸಿಟ್ಟಿರುವನು, ಅದನ್ನು ತೆಗೆದುಕೊಂಡು ಅದನ್ನು ಸದುಪಯೋಗ ಮಾಡಿಕೊ, ಅಲ್ಲದೆ ಇಂದಿನಿಂದ ನಿನ್ನ ದಾರಿದ್ರ್ಯವು ದೂರಾಯಿತೆಂದು ತಿಳಿ ಎನ್ನಲು ಅವನು ಹಾಗೆ ಮಾಡುವನು. ಆ ತುಳಸಿ ಗಿಡದ ಕೆಳಗೆ ಅವನಿಗೆ ಹೇರಳವಾದ ದ್ರವ್ಯ ಸಿಗುವುದು. ಅಂದಿನಿಂದ ಅವನ ದಾರಿದ್ರ್ಯವೂ ಕೂಡ ಹಿಂಗಿತು. ಮಂಗಳವೇಡೆಯಲ್ಲಿ ಒಂದು ಶೂದ್ರ ದಂಪತಿಗಳು ವಾಸವಾಗಿದ್ದರು. ಆ ದಂಪತಿಗಳೀರ್ವರಿಗೂ ಐವತ್ತರ ಮೇಲೆ ವಯಸ್ಸಾಗಿತ್ತು. ಆದರೂ ಅವರಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಅವರು ಬಹಳ ನೊಂದುಕೊಂಡು ಆಕೆಯ ಪತಿಯು ಒಂದು ದಿನ ಬಸಪ್ಪನ ಮುಂದೆ ತನ್ನ ಅಳಲನ್ನು ತೋಡಿಕೊಂಡನು. ಆಗ ಅವನು ಅವನ ಅವನ ಆ ಬ್ರಾ ಆ ಶೂದ್ರ ದಂಪತಿಗಳನ್ನು ಕುರಿತು, ನೀನು ನಿನ್ನ ಹೆಂಡತಿ ಸಮೇತವಾಗಿ ಸ್ವಾಮಿ ಸಮರ್ಥರನ್ನು ದರ್ಶಿಸಲು ಹೇಳಿದನು. ಅವರು ಅಂದಿನಿಂದ ದಿನಾಲೂ ಸ್ವಾಮಿ ಸಮರ್ಥರ ದರ್ಶನಕ್ಕೆ ಹೋಗಹತ್ತಿದರು. ಕರುಣಾಮೂರ್ತಿಯಾದ ಸ್ವಾಮಿ ಸಮರ್ಥರು, ಹೇ ದಂಪತಿಗಳೇ, ದಿನಾಲೂ ಬಂದು ನಮ್ಮ ದರ್ಶನವನ್ನು ಪಡೆಯಲು ಕಾರಣವೇನು ಎಂದು ಕೇಳಲು ಅವರು, ಸ್ವಾಮಿ, ನಮಗೆ ಸಂತಾನ ಭಾಗ್ಯವನ್ನು ಪ್ರಸಾದಿಸಬೇಕೆಂದು ಕೇಳಿಕೊಳ್ಳುವರು. ಅದಕ್ಕೆ ಸಮರ್ಥರು, ಅಯ್ಯ, ಈ ಎದುರಿಗಿರುವ ಶಿರಸ ವೃಕ್ಷದ ಅಂಟಿನಲ್ಲಿ ಸಕ್ಕರೆ ಬೆರೆಸಿ ತಿನ್ನಿರಿ, ನಿಮಗೆ ಮಕ್ಕಳಾಗುತ್ತವೆ ಎಂದು ಹೇಳಲು ಅವರು ಹಾಗೆಯೇ ಮಾಡುವರು. ಮುಂದೆ ಹಲವು ದಿನಗಳಲ್ಲಿ ಅವರಿಗೆ ಗಂಡು ಮಗುವಾಗಿ ಗುರುಕೃಪೆಯಿಂದ ಅವರು ಸುಖವಾಗಿ ಬಾಳುವರು. ಶ್ರೀ ಸ್ವಾಮಿ ಸಮರ್ಥರು ಮಂಗಳವೇಡೆಯ ವನದಲ್ಲಿ ಇರುವಾಗ ಅಲ್ಲಿ ಒಬ್ಬ ಯವನನು ದಿನಾಲೂ ಬಂದು ಗುರುಗಳ ಸೇವೆ ಮಾಡುತ್ತಿದ್ದನು. ಅವರ ಸೇವೆಯ ಹೊರತು ಅವನಿಗೆ ಮತ್ಯಾವ ಉದ್ಯೋಗವೂ ಇರಲಿಲ್ಲ. ಅವರು ದಿನಾಲು ಸ್ವಾಮಿ ಸಮರ್ಥರಿಗೆ ಅವರು ಸೇದುವ ಚಿಲುವೆಯನ್ನು ತಂದುಕೊಡುವುದು, ಯಾರಾದರೂ ಕೊಟ್ಟ ಕೊಬ್ಬರಿ ಅಥವಾ ತಿನ್ನಲು ಏನಾದರೂ ಕೊಟ್ಟರೆ ಅದರಿಂದ ಅವನ ಹೊಟ್ಟೆಯನ್ನು ತುಂಬಿಕೊಳ್ಳುತ್ತಿದ್ದನು. ಹೀಗೆ ಎಷ್ಟೋ ದಿವಸಗಳು ಗತಿಸಲು ಒಂದು ದಿನ ಶ್ರೀ ಸಮರ್ಥರು ಅವನನ್ನು ತನ್ನ ಹತ್ತಿರ ಕರೆದು ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿ ಅವನಿಗೆ ಆತ್ಮಜ್ಞಾನವನ್ನು ಬೋಧಿಸಿದರು. ಅವನೇ ಮುಂದೆ ಒಬ್ಬ ಮಹಾತ್ಮನಾಗಿ ಪ್ರಸಿದ್ಧಿಗೆ ಬರುವನು. ಹೀಗೆಯೇ ಹಲವು ದಿವಸಗಳು ಗತಿಸಲು ಸ್ವಾಮಿ ಸಮರ್ಥರು ಒಂದು ದಿನ ಮಂಗಳವೇಡೆಯಿಂದ ಚಳ ಅಂಜಿ ಗ್ರಾಮಕ್ಕೆ ಹೋಗುವರು. ಅಲ್ಲಿ ರಾಮದಾಸಿ ಬುವಾ ಎಂಬ ಯೋಗಿಯೊಬ್ಬರು ಮಠ ಕಟ್ಟಿಸಿಕೊಂಡಿದ್ದರು. ಹೀಗಿರಲು ಸ್ವಾಮಿ ಸಮರ್ಥರು ನೇರವಾಗಿ ಆ ಮಠಕ್ಕೆ ಹೋಗಿ ಅಲ್ಲಿ ಯಾರಿಗೂ ಮಾತನಾಡದೆ ಅದೇ ಮಠದ ಒಂದು ಮೂಲೆಯಲ್ಲಿ ಮಲಗಿಕೊಂಡರು. ರಾಮದಾಸಿ ಬುವಾ ಸ್ವಾಮಿ ಸಮರ್ಥರು ಯಾವಾಗ ಎದ್ದು ಹೋಗುವರು ಎಂದು ದಾರಿ ಕಾದು ಸ್ವಲ್ಪ ಹೊತ್ತಿನ ನಂತರ ಮಠಕ್ಕೆ ಹೊರಗಿನಿಂದ ಕೀಲಿ ಹಾಕಿಕೊಂಡು ಊರೊಳಗೆ ಹೋಗಿಬಿಟ್ಟರು. ಸಾಯಂಕಾಲವಾದರೂ ಅವರಿಗೆ ಶ್ರೀಗಳ ಸ್ಮರಣೆಯಾಗಲಿಲ್ಲ. ಹಾಗೆಯೇ ಸಂಧ್ಯಾವಂದನೆಗಾಗಿ ರಾಮದಾಸಿ ಬುವಾ ನದಿಯತ್ತ ಸಾಗಲು ಅಲ್ಲಿ ಸ್ವಾಮಿ ಸಮರ್ಥರು ನದಿಯ ದಂಡೆಯಲ್ಲಿರುವ ಮರಳಿನಲ್ಲಿ ಮನೆ ಕಟ್ಟಿ ಆಡುತ್ತಾ ಕುಳಿತಿರುವುದನ್ನು ಕಂಡು ರಾಮದಾಸಿ ಬುವಾನಿಗೆ ಆಶ್ಚರ್ಯವಾಗುವುದು. ನಂತರ ಲಘುಬಗೆಯಿಂದ ಮಠದತ್ತ ಸಾಗಿ ಮಠದ ಕೀಲಿಯನ್ನು ನೋಡಲು ಆ ಕೀಲಿಯು ಹಾಗೆಯೇ ಇದೆ. ಮತ್ತೆ ಪರಮಾಶ್ಚರ್ಯವಾಗಿ ರಾಮದಾಸಿ ಬುವಾನು ನದಿಯತ್ತ ಸಾಗಿ ನೋಡಲು ಅಲ್ಲೇ ಮರಳಿನಲ್ಲಿ ಆಡುತ್ತಾ ಕುಳಿತಿರುವ ಸ್ವಾಮಿ ಸಮರ್ಥರನ್ನು ಕಂಡು ಅವರ ಚರಣಗಳ ಮೇಲೆ ಬಿದ್ದು ಕ್ಷಮೆ ಯಾಚಿಸಿದನು. ಆಗ ಸ್ವಾಮಿ ಸಮರ್ಥರು ಅವನನ್ನು ಆಶೀರ್ವದಿಸಿ ಅವನಿಗೆ ಹಲವು ಬಗೆಯ ಜ್ಞಾನವನ್ನು ಬೋಧಿಸಿದರು. ಅಲ್ಲಿಂದ ಮುಂದೆ ಮಂಗಳವೇಡೆಗೆ ಬಂದರು. ಅಲ್ಲಿಗೆ ಬಂದ ತನ್ನ ಭಕ್ತನಾದ ಭೋಸೆ ವಂಶದ ಭೋಸೆ ಊರಿನ ಯಶವಂತರಾವ ಮಾಮಲೆದಾರನಿಗೆ ಶಾಲಿಗ್ರಾಮವನ್ನು ಕೊಟ್ಟು, ಇದನ್ನು ಪೂಜಿಸು, ನೀನು ಮುಂದೆ ದೇವ ಮಾಮಲೆದಾರನಾಗಿ ಮೆರೆಯುವೆ ಎಂದು ಹರಹೇಳಿ ಹರಸಿ ಕಳುಹಿಸಿದರು. ಹೀಗಿರಲು ಸ್ವಾಮಿ ಸಮರ್ಥರು ಮುಂದೊಂದು ದಿನ ಅದೇ ಊರಿನ ಹತ್ತಿರವಿರುವ ನದಿ ದಂಡೆಯ ಮೇಲೆ ಕುಳಿತಿರುವಾಗ ನದಿಯ ಆ ಕಡೆ ದಂಡೆಯಿಂದ ಸ್ವಾಮಿ ಸಮರ್ಥರಂತೆ ಕಾಣುವ ತೇಜಸ್ವಿ ಪುರುಷರು ಸ್ವಾಮಿ ಸಮರ್ಥರು ಇರುವಲ್ಲಿಗೆ ಬರುವರು. ಆ ಈರ್ವರು ಬಹಳ ಹೊತ್ತಿನವರೆಗೆ ಏನೇನೋ ಮಾತಾಡುತ್ತಾ ನಂತರ ಪಕ್ಕಕ್ಕಿರುವ ಗುಡ್ಡದ ತುದಿಗೆ ಹೋದರು. ಸ್ವಲ್ಪ ಹೊತ್ತಿನಲ್ಲಿ ಸ್ವಾಮಿ ಸಮರ್ಥರೊಬ್ಬರೇ ತಿರುಗಿ ಬಂದರು. ಸಾಕ್ಷಾತ್ ತ್ರೈಮೂರ್ತಿಯಾದ ಸ್ವಾಮಿ ಸಮರ್ಥರ ಲೀಲೆಯು ಅನಂತವೂ ಅಗಮ್ಯವೂ ಆಗಿರುವುದು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.